ಓಂ ಶ್ರೀ ವೀಣಾಪಾಣಿಯ ನಮಃ. ಓಂ ನಮಃ ಶಿವಾಯ ನಮಃ. ಓಂ ಶ್ರೀ ಶಾರದಾಂಬೆಯ ನಮಃ. ಓಂ ಶ್ರೀ ಶಾರದಾಂಬೆಯ ನಮಃ. ಓಂ ಶ್ರೀ ಸರಸ್ವತೀಯ ನಮಃ. ಓಂ ಶ್ರೀ ಸರಸ್ವತೀಯ ನಮಃ. ಅನ್ರಿ ಇದೇ ರಾಮನಾಮ ಅನ್ರಿ, ಪರಮ ರಾಮನಾಮ, ಪರಮಾತ್ಮನ ಧ್ಯಾನ.
ಆ ದೇವರ ಮುಂದೆ ಯಾರೂ ಕೂಡ ಕಿರಿಯರಿಲ್ಲ ಎನ್ನುವಂತೆ ಎಲ್ಲರೂ ಆ ದೇವರನ್ನ ಮನಸ್ಪೂರ್ವಕವಾಗಿ ಪೂಜಿಸಿ ವಂದಿಸಿ ಆ ದೇವರನ್ನ ನಮ್ಮ ಕಡೆಗೆ ಸೆಳೆದಂತ ಎಲ್ಲ ಅಧ್ಯಕ್ಷರಿಗೂ ಅತಿಥಿಗಳಿಗೂ ಮತ್ತೊಮ್ಮೆ ನಾವು ಜೋರಾಗಿ ಚಪ್ಪಾಳೆಯೊಂದಿಗೆ.
ಸ್ವಾಗತವು ಸ್ವಾಗತ ಸುಸ್ವಾಗತ, ಸ್ವಾಗತ ಕೋರುವೆವು, ಸುಸ್ವಾಗತ ಬಯಸುವೆವು. ನಮ್ಮಯ ಕರೆಯು ಮನ್ನಿಸಿ ತಾವು ಪ್ರೀತಿಯ ಸಿರಿಯ ತಂದಿರಿ ನೀವು. ನಿಮ್ಮ ಹಿರಿತನಕ್ಕೆ ನಮ್ಮ ವೇದಿಕೆಯೇ ನಾವು
24ನೇ ಸಾಲಿನ 7ನೇ ವರ್ಗದ ಮಕ್ಕಳ ಬೀಳ್ಕೊಡುಗೆಯ ಸಮಾರಂಭ. ಈಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮುಖ್ಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ಈಗ ನಮ್ಮ SDMC ಅಧ್ಯಕ್ಷರು ಅನುಪಸ್ಥಿತಿಯಲ್ಲಿದ್ದಾರೆ. ಅವರಿಗೂ ಕೂಡ ನಮ್ಮ ಮುಖ್ಯೋಪಾಧ್ಯಾಯರ ಪರವಾಗಿ, ಎಲ್ಲ ಗುರುಗಳ ಪರವಾಗಿ, ಎಲ್ಲ ಮುದ್ದು ಮಕ್ಕಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ.
ಇಷ್ಟು ವೇದಿಕೆ ಮೇಲೆ ಆಸೀನರಾದಂತ ಅಧ್ಯಕ್ಷರು, ಅತಿಥಿಗಳು, ಮುಖ್ಯ ಅತಿಥಿಗಳು ಹಾಗೂ ಎಲ್ಲ ಗುರುಹಿರಿಯರು ಪ್ರತಿಯೊಂದು ಕ್ಷಣ ಕ್ಷಣದಲ್ಲೂ ಕೂಡ ತಮ್ಮದೇ ಆದ ವಿಶೇಷ ಒಂದು ಕೊಡುಗೆಗಳ ಮೂಲಕ, ಕಾರ್ಯಕ್ರಮಗಳ ಮೂಲಕ ಒಂದು ಹೆಸರುವಾಸಿಯಾದಂತಹ ಎಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿದಂತ ನಮ್ಮ ಶಾಲೆಯ ಹಿರಿಯ ಗುರುಮಾತೆಯರಾದ ಶ್ರೀಮತಿ ಕರ್ಣಿ ಗುರುಮಾತೆಯರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ.
ಸತ್ಯಂ ವದಂ ಧರ್ಮಂ ಚರಂ ಸತ್ಯಂ ಸತ್ಯೇನ ಜಯತೆ ಸತ್ಯಂ ನಿತ್ಯಂ ಶಾಶ್ವತಂ.
ಏ ಪ್ರತೀಶ.
ಎಲ್ಲರಿಗೂ ಈ ಒಂದು ಶುಭ ಸಮಾರಂಭದ ಶುಭ ಮುಂಜಾನೆಯ ಶುಭ ಸ್ವಾಗತವನ್ನ ಕೋರ್ತಾ.
ಎಲ್ಲ ಮಕ್ಕಳು ಚಪ್ಪಾಳೆಯೊಂದಿಗೆ.
ಚಪ್ಪಾಳೆ, ಇನ್ನೊಂದು ಚಪ್ಪಾಳೆ. ಆದರ್ಶ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಗೆ ಜಯವಾಗಲಿ. ಆದರ್ಶ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ.
ಉತ್ತಮ ವಿದ್ಯಾರ್ಥಿ ಅಂತ ವಿನಯ್ ಕುಮಾರ್ ವಿನಾಯಕ ಪೂಜಾರಿ ಹಾಗೂ ಉತ್ತಮ ವಿದ್ಯಾರ್ಥಿನಿ ಅಂತ ಭೂಮಿಕಾ ಅವರಿಗೆ ಈ ಒಂದು ಬಹುಮಾನವನ್ನ ವಿತರಣೆ ಚಪ್ಪಾಳೆಯೊಂದಿಗೆ.
ಉತ್ತಮ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ, ಉತ್ತಮ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ.
ಇನ್ನು ದ್ವಿತೀಯ ಬಹುಮಾನದವರು ರೆಡಿ ಇರಿ. ಇನ್ನು ರಸಪ್ರಶ್ನೆಯಲ್ಲಿ ದ್ವಿತೀಯ ಬಹುಮಾನ ಬಂದಂತವರು. ವರ್ಷದಲ್ಲಿ ಮುಖ್ಯೋಪಾಧ್ಯಾಯರು ಹಾಗೂ ನಮ್ಮ ಒಂದು ಮುಖ್ಯ ಅತಿಥಿ ಬಡಕಂಬಿ ಮೇಡಮ್ ಅವರು ಪ್ರಶಸ್ತಿಯನ್ನ ಪ್ರದಾನ ಮಾಡ್ಬೇಕಂತ ಕೇಳ್ಕೊಂತಾರೆ. ಇನ್ನು ತೃತೀಯ ಸ್ಥಾನ ವಿಜಯಲಕ್ಷ್ಮಿ, ವಾಣಿಶ್ರೀ, ಶ್ರಾವಣಿ. ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಬಹುಮಾನ.
ಹೊಂದಿರುವಂತಹ ನಮ್ಮ ಜ್ಞಾನಜ್ಯೋತಿ ಕಾನ್ವೆಂಟ್ನ ಪ್ರಧಾನ ಗುರುಗಳಾದ ಶ್ರೀ ಪಿ.ಎಲ್. ಪೂಜಾರಿ ಗುರುಗಳಿಗೂ ಕೂಡ, ಇವರು ಪ್ರೊಫೆಸರ್ ಆಗಿ ಗೌರ್ಮೆಂಟ್ ಕಾಲೇಜ್ ಕೊಕಟ್ನೂರಲ್ಲಿ ಕೂಡ ಈಗ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಈ ಒಂದು ನಮ್ಮ ಶಾಲಾ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಬೇಕಂತ ಕೇಳ್ಕೊಳ್ತೀನಿ. ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಸಮಾರಂಭ ಕಾರ್ಯಕ್ರಮ ಆದರ ಸ್ವೀಕರಿಸಿದಂತಹ ಮತ್ತೊಮ್ಮೆ ಎಲ್ರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ಅದೇ ಈ 7ನೇ ತರಗತಿಯ ವಿದ್ಯಾರ್ಥಿಗಳು ಹಾಕಿಕೊಟ್ಟಂತ ಮಾರ್ಗದಲ್ಲಿಯೇ ನಮ್ಮ ನೀವು ಅವ್ರು ಕೊಡ್ತಾರಂತ. ಇನ್ನೊಂದು ತಗೋ. ಎಲ್ಲಾರು ಚಪ್ಪಾಳೆ ಹೊಡೀರಿ. ಈ ಕಡೆ ನಿಂದ್ರ ನೀವು ಇಲ್ಲಿ.
ನಾವು ಒಂದನೇಂತ ಹಿಡಿದು ಏಳನೇಂತ ತನಕ ಸಾಲಿ ಕಲ್ತೇವು. ನಾವು ಈ ಸಾಲಿ ಬಿಟ್ಟು ಹೋಗ್ಬೇಕಂದ್ರೆ ಮನ್ಸಿಗೆ ಕೆಟ್ಟ ತ್ರಾಸ ಆತೈತಿ, ಮನ್ಸಿಗೆ ತ್ರಾಸ ಆತೈತಿ.
ಅಪ್ಪಿ ಪ್ರವೀಣ್.
ನಾವು ನಿಮ್ಮ ಸಾಲ್ಯಾಗ ಭಾಳ ಓದ್ತೀವಿ. ಸಾಲಿ ಬಿಟ್ಟು ಹೋಗಕ್ಕೆ ನಮಗೂ ದುಃಖ ಆಗತೈತಿ. ಯಾಕಂದ್ರೆ ಸಾಲ್ಯಾಗ ಎಲ್ಲ ಕಲಿಸ್ತಿದ್ರು, ಬಿಟ್ಟು ಹೋಗಕ್ಕೆ ನಮಗೂ ಮನ್ಸಿಗೆ ಭಾಳ ಬೇಜಾರಾಗತೈತಿ.
ಅಪ್ಪು.
ಆಸೀನರಾದ ಮುಖ್ಯೋಪಾಧ್ಯಾಯರೇ ಹಾಗೂ ಗುರುಗಳೇ, ಗುರುಮಾತೆಯರೇ, ಎಲ್ಲರಿಗೂ ಬೀಳ್ಕೊಡುಗೆ ಸಮಾರಂಭದ ಶುಭಾಶಯಗಳನ್ನು ತಿಳಿಸುತ್ತಾ, ಈಗ ಈ ಶಾಲೆಯನ್ನು ಬಿಟ್ಟು ಹೋಗಲು ನಮಗೆ ಮನಸ್ಸಾಗುತ್ತಿಲ್ಲ. 1ನೇ ತರಗತಿಯಿಂದ 7ನೇ ತರಗತಿಯವರೆಗೆ ಕಲಿತುಕೊಂಡದ್ದನ್ನು ನಾವು ಈಗ ನೆನಪಿಸಿಕೊಂಡರೆ ನಮ್ಮಲ್ಲಿ ದುಃಖ ಅತಿ ಉಂಟಾಗುತ್ತದೆ. ಆ ದುಃಖವನ್ನು ಈಗ ಮುಂದೆ ನಾವು ಕಲಿಬೇಕು ಅಂತ ನಾವು ಈ ಶಾಲೆಯನ್ನು ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ಈಗ ಈ ಶಾಲೆಯನ್ನು ಎಂದೂ ಈ ಶಾಲೆಯನ್ನು ಮರೆಯಲಾರದೆ ಇರೋಣ ಅಂತ ಹೇಳಿ ನನ್ನ ಈ ಚಿಕ್ಕ ಭಾಷೆಗೆ ವಿರಾಮಗೊಳ್ಳುತ್ತೇನೆ. ಜೈ ಹಿಂದ್.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗೌರವಾನ್ವಿತ ಅಧ್ಯಕ್ಷರೇ, ಅತಿಥಿಗಳೇ, ಪೂಜನೀಯ ಗುರುಗಳೇ ಹಾಗೂ ನನ್ನ ನೆಚ್ಚಿನ ಸಹಪಾಠಿಗಳೇ, ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನಾನು ಈ ಶಾಲೆಯಲ್ಲಿ ನಡೆದ ಅಮೂಲ್ಯ ಕ್ಷಣಗಳನ್ನು ಯಾವತ್ತೂ ಮರೆಯುವುದಿಲ್ಲ. ಯಾಕಂದ್ರೆ ನಾನು ನನ್ನಷ್ಟು ಚಿಕ್ಕವಳಿದ್ದಾಗ ಯಾರೂ ಶಾಲೆಗೆ ಬಂದಿಲ್ಲ. ಎಲ್ಲರೂ 6 ವರ್ಷಕ್ಕೆ ಶಾಲೆ ಕಲಿಯಲು ಬಂದ್ರೆ ನಾನು ಆರೇ ತಿಂಗಳಿಗೆ ಈ ಶಾಲೆಗೆ ಬಂದಿದ್ದೆ. ಆಗ ಶುರುವಾದ ನನ್ನ ಈ ಶಾಲೆಯ ಸಂಬಂಧ ಇಲ್ಲಿಯವರೆಗೂ ಮುಂದುವರೆದು ಬಂದಿತು. ನಾನು ಚಿಕ್ಕವಳಿದ್ದಾಗ ಅಕ್ಕಂದಿರ ಜೊತೆಗೆ ಕರ್ಣಿ ಟೀಚರ್ ಕ್ಲಾಸ್ನಲ್ಲಿ ಕುಳಿತುಕೊಳ್ಳುತ್ತಿದ್ದೆ. ಆಗ ಅವರು ನನಗೂ ಕೂಡ ಬರೆಯಲು ಕಲಿಸಿಕೊಡುತ್ತಿದ್ದರು. Pallavi teacher, Kaddi teacher, Pansare sir ಇವರು ಕೂಡ ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲಿ ಪ್ರೋತ್ಸಾಹ ನೀಡುತ್ತಿದ್ದರು. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ನಂತರ ಕೊರೋನಾ ನಂತರ ಐದನೇ ತರಗತಿಗೆ ಬಂದಾಗ ನೋವಲ್ಲೂ ನಲಿವನ್ನು ಸದಾ ತುಂಬಿಕೊಂಡಿರುವ ನಮ್ಮ ಶಾಲೆಯ ಕ್ರಿಯಾಶೀಲ ಶಿಕ್ಷಕಿಯಾದ ಪುಷ್ಪಾ ಟೀಚರ್ ಅವರ ಹೆಸರಿನಂತೆ ಅವರು ಎಲ್ಲರಿಗೂ ಪುಷ್ಪಗಳಂತೆ ಖುಷಿ ಕೊಡುತ್ತಿದ್ದರು. ನನ್ನ ಜೀವನದ ಮತ್ತೊಂದು ಮಹತ್ವದ ಹೆಜ್ಜೆ ಇಡಲು ಅವರು ಸಾಕ್ಷಿಯಾದರು.
ನಂತರ 6ನೇ ಕ್ಲಾಸಿಗೆ ಹೋದಾಗ ಜಾಮ್ಗೌ ಟೀಚರ್, ಮಲ್ಲೆ ಸರ್ ಹಾಗೂ ದಾನಮ್ಮ ಟೀಚರ್ ಈ ಮೂವರು ಅತ್ಯಂತ ಕ್ರಿಯಾಶೀಲರು. ಇವರು ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ತುಂಬುತ್ತಿದ್ದರು. ನಂತರ 7ನೇ ತರಗತಿಗೆ ಬಂದಾಗ ನಮ್ಮ ಶಾಲೆಗೆ ಹೊಸ ಇಬ್ಬರು ಶಿಕ್ಷಕರು ಬಂದರು. ಒಬ್ಬರು ಸುರೇಖಾ ಟೀಚರ್, ಇವರು ಸಮಾಜ ವಿಜ್ಞಾನ ಪಾಠವನ್ನು ಹೇಳಲು ಬಂದರು. ಇವರು ನಮ್ಮ ಚಟುವಟಿಕೆಗಳನ್ನು ಮಾಡಿಸಿ ನಮ್ಮೊಂದಿಗೆ ಆತ್ಮೀಯರಾದರು. ಹೆಲ್ತ್ is wealth, ಆರೋಗ್ಯವೇ ಭಾಗ್ಯ ಎಂಬಂತೆ ದೈಹಿಕ ಶಿಕ್ಷಕಿಯಾಗಿ ನಮ್ಮ ಶಾಲೆಗೆ ವಿಟೇಕರ್ ಗುರುಮಾತೆಯರು ಆಗಮಿಸಿದರು. ಇವರು ಪಾಠಗಳ ಜೊತೆಗೆ ನಮಗೆ ಹೊಸ ಹೊಸ ಆಟಗಳನ್ನು ಕೂಡ ಹೇಳಿಕೊಟ್ಟರು. ಪ್ರತಿಯೊಬ್ಬರು ನನಗೆ ಒಳ್ಳೆಯ ಪಾಠವನ್ನು ಹೇಳಿ ನನ್ನನ್ನು ಒಬ್ಬ ಒಳ್ಳೆಯ ವಿದ್ಯಾರ್ಥಿಯನ್ನಾಗಿ ಮಾಡಿದ್ದಾರೆ. ಪಾಠದ ಜೊತೆಗೆ ಹೊರಗಿನ ಸಮಾಜದ ತಿಳಿಯಲು ದಾರಿದೀಪರಾದ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ಬಗ್ಗೆ ಹೇಳಲೇಬೇಕು. ಮುಖ್ಯೋಪಾಧ್ಯಾಯರಿಂದ ನಾವು ಕಲಿತಿದ್ದೇನೆಂದರೆ ಮೊದಲು ಸಮಯ ಪ್ರಜ್ಞೆ, ನಂತರ ಶಿಸ್ತು ಹಾಗೂ ಧೈರ್ಯ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ದಿನಾಲು ಮುಂಜಾನೆ ಪಂಚಾಂಗ, ವಿಶೇಷ ಮಾಹಿತಿ, ವಚನ, ಗಾದೆಗಳನ್ನು ವಿವರಿಸಿ ಹೇಳುವಾಗ ನಮಗೆ ಇನ್ನಷ್ಟು ಓದಲು ಅವರು ತುಂಬ ಪ್ರೇರೇಪಿಸುತ್ತಿದ್ದರು. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಯಾವಾಗಲೂ ತುಂಬಿದ ಕೊಡವೆಂದೇ ನಾನು ಭಾವಿಸುತ್ತೇನೆ. ಒಟ್ಟಾರೆಯಾಗಿ ಈ ಶಾಲೆಯನ್ನು ಪಡೆದಿದ್ದು ನನ್ನ ಪುಣ್ಯವೆಂದು ಭಾವಿಸುತ್ತಾ ನನ್ನೆರಡು ಅನಿಸಿಕೆಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಸಹಜ, ಅಗಲುವುದು ಅನಿವಾರ್ಯ. ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತಿಸುತ್ತೇನೆ. ನಾನು ಇಲ್ಲಿ 7 ವರ್ಷಗಳ ಕಾಲ ಅಧ್ಯಯನ ಮಾಡಿ ಮುಂದಿನ ಅಧ್ಯಯನ ಮಾಡಲು ಮುಂದಿನ ಹಂತಕ್ಕೆ ಹೋಗಬೇಕು. ಅದು ತುಂಬಾ ದುಃಖಕರವಾಗಿದೆ. ನಾನು ಇಲ್ಲಿ ಎಲ್ಲ ಶಿಕ್ಷಕರ ಕುರಿತು ಒಂದೆರಡು ಸಾಲುಗಳನ್ನು ಹೇಳಲು ಬಯಸುತ್ತೇನೆ. ಪೊಲೀಸ್ ಇಲ್ಲ ಅಂದ್ರೆ ಭದ್ರತೆ ಇಲ್ಲ, ಲಾಯರ್ ಇಲ್ಲ ಅಂದ್ರೆ ಕಾನೂನು ಇಲ್ಲ, ವಿಜ್ಞಾನಿ ಇಲ್ಲ ಅಂದ್ರೆ ಟ್ಯಾಲೆಂಟ್ ಇಲ್ಲ, ಶಿಕ್ಷಕ ಇಲ್ಲ ಅಂದ್ರೆ ಇವ್ಯಾವೂ ಇಲ್ಲ. ಇಂಗ್ಲಿಷ್ಗೆ ಟಾಪರು, ಗ್ರಾಮರ್ಗೆ ಸೂಪರು, ಅವರೇ ನಮ್ಮ ಜಾಂಗೋ ಟೀಚರ್. ಸೋಲಿನ ಪಾಠ ಚಂದ, ಹಸಿವಿನಲ್ಲಿ ಊಟ ಚಂದ, ನಮ್ಮ ಮಲ್ಯ ಸರ್ ಹೇಳುವ ಪಾಠ ಚಂದ, ಗಣಿತ ಅಂದರೆ ನಮಗೆ ಇಷ್ಟ.
ಹೆಜ್ಜೆ ಗೆದ್ದು ತೋರಿಸು, ಜೀವನ ಎಂದಿಗೂ ನಿಲ್ಲದ ಓಟ, ಸೋಲಿಗೆ ಅಂಜಿ ಜರಿಯದಿರು, ನಿತ್ಯವೂ ಕಾಲ ಕಲಿಸುವ ಪಾಠ ಕಲಿತರೆ ಮುಂದೆ ಸಾಗುತ್ತಿರು, ದೇವರಾಣೆ ದಾರಿ ಉಂಟು, ಮಾತು ನೆನಪಿರಲಿ, ನನ್ನ ಮಾತು ನೆನಪಿರಲಿ, ನೊಂದ ಜೀವವೇ ನೀನೊಮ್ಮೆ ಯೋಚಿಸು, ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ ಗೆದ್ದು ತೋರಿಸು. ಸಾವಿರ ಕನಸುಗಳು ನನಸಾಗದಿರಬಹುದು, ನನಸಾಗ ಕನಸುಗಳು ಹೇಳಲೇ ಬರಬಹುದು, ನೀನಿಂದು ಹೋರಾಟದಲ್ಲಿ ಏಕಾಂಗಿ ಇರಬಹುದು, ಗೆದ್ದರೆ ಈ ಜಗವೇ ನಿನ್ನ ಹಿಂದೆ ಬರಬಹುದು, ನಿನ್ನನ್ನು ದ್ವೇಷಿಸುವ ವೈರಿಗಳು ಶರಣಾದರೆ ಕ್ಷಮಿಸಿಬಿಡು, ಜೊತೆಯಲ್ಲಿರುವ ಹಿತ ಶತ್ರುಗಳು ಯಾರೇ ಆದರೂ ದೂರವಿಡು, ಬದಲಾವಣೆಯ ಜಗದ ನಿಯಮ, ಹೋರಾಡುವುದೇ ಮನುಜನ ಧರ್ಮ, ಮಾತು ನೆನಪಿರಲಿ, ನನ್ನ ಮಾತು ನೆನಪಿರಲಿ, ನೊಂದ ಜೀವವೇ ನೀನೊಮ್ಮೆ ಯೋಚಿಸು,
ಸೋಲಿನ ಮುಂದಿನ ಗೆಲುವಿನ ಹೆಜ್ಜೆ ಗೆದ್ದು ತೋರಿಸು.
ಸಾಧಿಸಿದ ಸಾಧಕರು ಪ್ರತಿ ನೋವು ನಡುವಲ್ಲಿ ಹೊಸದೊಂದೇ ಪಾಠವನ್ನೇ ಕಲಿಯುತ್ತಲೇ ಗೆದ್ದವರು. ಅದೃಷ್ಟ ಇದ್ದವರು ಗೆಲುವಿಂದ ಬಿಗಿದರೆ, ಸೋತವರೇ ಜಗದಲ್ಲಿ ಇತಿಹಾಸ ಬರೆದವರು. ನಿನ್ನನ್ನು ದ್ವೇಷಿಸಬದ್ದ ವೈರಿಗಳು.
ನೀನೊಮ್ಮೆ ಯೋಚಿಸು.
ಕಣ್ಣಾರೆ ನಾ ಕಂಡ ದೇವಾಲಯ, ಬೆನ್ತಟ್ಟಿ ಮುನ್ನಡೆಸೋ ವಿದ್ಯಾಲಯ, ನಾನಾಡೋ ಉಸಿರಲ್ಲಿದೆ, ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ. ಕಾಲ ಕಳೆದೋಗಿ ದಿನ ಉಳಿದಿದೆ, ನೆನಪು ನಮ್ಮಲ್ಲೇ ಉಳಿದೋಗಿದೆ. ನನ್ನ ಆಣೆಯ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು. ಕಣ್ಣಾರೆ ನಾ ಕಂಡ ದೇವಾಲಯ, ಬೆನ್ತಟ್ಟಿ ಮುನ್ನಡೆಸೋ ವಿದ್ಯಾಲಯ, ನಮ್ಮಲ್ಲಿರುವ ಅಜ್ಞಾನ ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ. ನಮ್ಮನ್ನು ತಿದ್ದಿ ಬುದ್ಧಿ ಹೇಳುತ್ತ ನಮ್ಮ ತಂದೆ ತಾಯಿ ಎಂದೇ ಕಾಣೋ ದೇವಾಲಯ, ಬಾಳಿಗೊಂದು ಅರ್ಥ ನೀಡುತ್ತ ದಾರಿ ದೀಪನ ಬೆಳಗೋ ವಿದ್ಯಾಲಯ. ಜೀವಕ್ಕೆ ಜೀವ ನೀಡೋ ಬಂಧುತ್ವ, ಇಲ್ಲಿ ಸ್ನೇಹಕ್ಕೆ ಸೈ ಅನ್ನೋ ಸ್ನೇಹಾಲಯ. ಕಣ್ಣಾರೆ ನಾ ಕಂಡ ದೇವಾಲಯ, ಬೆನ್ತಟ್ಟಿ ಮುನ್ನಡೆಸೋ ವಿದ್ಯಾಲಯ, ನಾನಾಡೋ ಉಸಿರಲ್ಲಿದೆ, ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ. ಬೆಳ್ಳಂ ಬೆಳಗ್ಗೆ ತಿಂಡಿ ತಿನ್ನದೆ ನಾವು ಓಡೋಡಿ ಬರುತ್ತಿದ್ದ ದಿನವೊಂದಿದೆ. ಲಾಸ್ಟು ಬೆಂಚಲ್ಲಿ ತರಲೆ ಮಾಡುತ್ತಾ ಟೀಚರ್ ಪನಿಷ್ಮೆಂಟು ತಿಂದ ಸವಿ ನೆನಪೊಂದಿದೆ. ಒಂದೇ ಬೆಂಚಲ್ಲಿ ಒಂದೇ ತಟ್ಟೆಲಿ ಊಟ ಹಂಚುತ್ತಾ ತಿಂದ ಸವಿ ನೆನಪೊಂದಿದೆ. ನಾನಾಣೆಯ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು. ಕಣ್ಣಾರೆ ನಾ ಕಂಡ ದೇವಾಲಯ, ಬೆನ್ತಟ್ಟಿ ಮುನ್ನಡೆಸೋ ವಿದ್ಯಾಲಯ, ನಾನಾಡೋ ಉಸಿರಲ್ಲಿದೆ, ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಎನ್ನ ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಎಂಬಂತೆ ಈ ಒಂದಿನ ದಿನದ ಬೀಳ್ಕೊಡುವ ಸಮಾರಂಭ ಅಲ್ಲ. ಮನುಷ್ಯ ಈ ಒಂದು ಭೂಮಿಗೆ ಬಂದ ದಿನದಿಂದ ಹಿಡಿದು
ಈ ಒಂದು ಭೂಮಿಯನ್ನು ಬಿಟ್ಟು ಹೋಗುವ ಪ್ರತಿ ಕ್ಷಣದವರೆಗೂ ನಾವು ಪ್ರತಿಯೊಂದು ಹಂತದಲ್ಲಿ ನಾವು ಬೀಳ್ಕೊಡುಗೆಯನ್ನ ಪಡಿತಾ ಇರ್ತೀವಿ, ಹೌದಾ? ಮಗು ಹುಟ್ಟಿದಾಕ್ಷಣ ಈ ಭೂಮಿಗೆ ಬರ್ತದೆ. ಭೂಮಿಗೆ ಬಂದು ಅಳಲು ಪ್ರಾರಂಭಿಸ್ತೈತಿ. ಆಮೇಲೆ ಎಲ್ಲರನ್ನ ನೋಡಿ ಗುರುತಿಸ್ಲಿಕ್ಕೆ ಪ್ರಾರಂಭಿಸ್ತೈತಿ. ಆಮೇಲೆ ಎಲ್ಲರನ್ನ ಗುರುತಿಸಿ ಇದು ನನ್ನ ತಂದೆ, ಇದು ನನ್ನ ತಾಯಿ ಅಂತೇಳಿ ಗುರುತಿಸ್ಲಿಕ್ಕೆ ಪ್ರಾರಂಭಿಸ್ತೈತೆ. ಆ ಮಗುವಿನಲ್ಲಿ ಒಂದು ಮುಗ್ಧತೆ ಇರ್ತೈತಿ. ವರ್ಷಗಳು ಕಳೆದ ನಂತರ, ವರ್ಷಗಳು ಕಳೆದ ಹಾಗೆ ಆ ಮಗುವಿನ ತನ್ನಲ್ಲಿರ್ತಕ್ಕಂಥ ಮುಗ್ಧತೆಯನ್ನು ಏನ್ ಮಾಡ್ತೈತೆ, ಅದು ಬೀಳ್ಕೊಡ್ತೈತಿ. ಹೀಗೆ ವರ್ಷಗಳು ವರ್ಷಗಳು ಕಳೆದ ಮೇಲೆ ಮಗು ಎಲ್ಲಿಗೆ ಬರ್ತೈತೆ ಅಂತಂದ್ರ ಶಾಲೆಗೆ ಬರ್ತೈತಿ. ಬಾಲ್ಯಾವಸ್ಥೆಯ ಒಂದು ಕಿರಿಯ ಪ್ರಾಥಮಿಕ ಶಾಲೆಗೆ ಬರ್ತೈತಿ. ಇಲ್ಲಿ ಕಲಿತಿರ್ತಕ್ಕಂತಹ ಎಲ್ಲ ಗುರುಗಳಿಂದ ಬಹಳಷ್ಟು ವಿಚಾರಧಾರೆಗಳನ್ನ ಮಗು ಕಲಿತೈತಿ. ಮನೆಯಲ್ಲಿ ಮಾಡಿದಂತಹ ತುಂಟಾಟಗಳನ್ನ, ಮನೆಯಲ್ಲಿ ಇರ್ತಕ್ಕಂತಹ ಅನೌಪಚಾರಿಕ ಸ್ಥಿತಿಯನ್ನ ಮಗು ಬೀಳ್ಕೊಟ್ಟು ಔಪಚಾರಿಕ ಸ್ಥಿತಿಯ ಕಡೆಗೆ ಮಗು ಬರ್ತೈತಿ. ಹಾಗಾದ್ರೆ ಅದು ಮಗು ಇಲ್ಲಿಯವರೆಗೂ ಮನೆಯಲ್ಲಿದ್ದಂತಹ ಅನೌಪಚಾರಿಕ ಸ್ಥಿತಿಯನ್ನ ಮಗು ಬೀಳ್ಕೊಟ್ಟು ಔಪಚಾರಿಕ ಸ್ಥಿತಿಗೆ ಬರ್ತಾ ಇರ್ತದೆ. ಅಲ್ಲಿಯೂ ಕೂಡ ಬೀಳ್ಕೊಡುಗೆ ಆಗುತ್ತದೆ. ಅದೇ ರೀತಿಯಾಗಿ ಮುಂದೆ ನಾವು ಕಿರಿಯ ಪ್ರಾಥಮಿಕದಿಂದ ಹಿರಿಯ ಪ್ರಾಥಮಿಕಕ್ಕೆ ಬರ್ತೀರಿ. ನಿಮ್ಮ ಮನಸ್ಸಿನಿಂದ ಹಾಗೂ ನೀವು ದೈಹಿಕವಾಗಿ ಬಹಳಷ್ಟು ನಿಮ್ಮ ದೇಹದಲ್ಲಿ ಬದಲಾವಣೆಗಳಾಗ್ತಿರ್ತಾವ. ಆ ಒಂದು ಬದಲಾವಣೆಯಿಂದ ಇಲ್ಲಿಯವರೆಗಿದ್ದಂತ ಮುಗ್ಧತೆಯನ್ನ ಬೀಳ್ಕೊಟ್ಟು ಆ ಒಂದು ಪ್ರಬುದ್ಧತೆಗೆ ನೀವೇನಾಗ್ತಿರ್ತೀರಿ, ಅಣಿ ಆಗ್ತಿರ್ತೀರಿ. ವಿದ್ಯಾರ್ಥಿಗಳೇ, ನಾವು ಇದೇ ರೀತಿಯಾಗಿ ಮುಂದಿನ ಜೀವನದಲ್ಲಿಯೂ ಕೂಡ ನಾವು ಪ್ರತಿಯೊಂದು ಕ್ಷಣ ಕ್ಷಣದಲ್ಲಿ ಏನ್ ಮಾಡ್ತಾ ಇರ್ತೀವಿ ಅಂದ್ರ ಜೀವನದ ಪ್ರತಿಯೊಂದು ಕ್ಷಣವನ್ನ ಬೀಳ್ಕೊಡ್ತಾ ಹೋಗ್ತಾ ಇರ್ತೀವಿ. ಇವತ್ತು ಒಂದೇ ದಿನ ಬೀಳ್ಕೊಡುಗೆ, ನಾವು 7ನೇತೆ ಮುಂದೆ ಮುಗೀತು, ನಾ ಇನ್ನು 8ನೇತೆಗೆ ಹೋಗ್ತೀನಿ, ಪ್ರೌಢಾವಸ್ಥೆಗೆ ಹೋಗ್ತೀನಿ, ನಾನು ಪ್ರೌಢಶಾಲೆಗೆ ಹೋಗ್ತೀನಿ ಅಂತೇಳಿ ನೀವು ತಿಳ್ಕೊಂಡಿರ್ಬೋದು. ಬೀಳ್ಕೊಡುಗೆ ಅಂತಂದ್ರ ಹಳೇದನ್ನ ನಾವು ಇಲ್ಲಿಗೆ ಮುಗಿಸಿ ಏನಾದ್ರೂ ಒಂದು ಹೊಸದನ್ನ ಕಲೀಲಿಕ್ಕೆ ಹೋಗ್ತಕ್ಕಂತ ಒಂದು ಸನ್ನಿವೇಶ. ಈಗ ಸಾಕಷ್ಟು ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆ ಮೂಲಕ ಹೇಳಿದ್ರು, ಈ ಶಾಲೆ ಒಂದು ದೇವಾಲಯವಿದ್ದಂತೆ, ಈ ಶಾಲೆಯನ್ನು ನನಗೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಾಗ್ತಾ ಇಲ್ಲ, ಈ ಶಾಲೆಯಲ್ಲಿ ಕಲಿಸಿದಂತಹ ಎಲ್ಲ ಗುರುಗಳು ಬಹಳ ಒಳ್ಳೆಯವರಿದಾರ, ದೇವ್ರ ಸಮಾನರಿದಾರ ಎಲ್ಲ ಗುರುಗಳು, ನನಗಂತೂ ಈ ಶಾಲೆಯನ್ನ ಬಿಟ್ಟು ಹೋಗ್ಲಿಕ್ಕೆ ಒಂಚೂರು ಮನಸ್ಸಿಲ್ಲ ಅಂತೇಳಿ. ಅಂದ್ರೆ ಆಕರ್ಷಕ ವ್ಯಕ್ತಿತ್ವ ಐತೆ ಅವರಲ್ಲಿ, ಒಳ್ಳೊಳ್ಳೆ ವಿಷಯದಲ್ಲಿ ನೋಡ್ರಿ, ಖರೆ ಹೇಳ್ತೈತ್ ನೋಡ್ರಿ. ಇಷ್ಟು ಪಾಂಡಿತ್ಯವನ್ನ ಹೊಂದಿದಂತ ಟೀಚರ್ಸ್ ನಿಮ್ಮಲ್ಲಿ ಇದಾರಂತಂದ್ರ ಮಕ್ಕಳು ಮಾತನಾಡುವ ವಿಷಯದಲ್ಲಿ ನಾವು ತಿಳ್ಕೊಂಡ್ವಿ. ನೀವಿಲ್ಲಿ ಶಿಸ್ತು ರೀತಿಯಿಂದ ಕುಳಿತಿದ್ರಿ, ಅಪ್ಪಿ ನೀ ಎಷ್ಟು ಚಂದ ಕುಂಡಿರ್ತಿ, ನೀ ಹೆಂಗ್ ಇರ್ತಿಲ್ಲ, ನಿಮ್ಮ ಶಾಲೆ ಟೀಚರ್ ಹಂಗದಾರ ಅಂತ ನಿಮ್ಮನ್ನ ನೋಡಿ ನಾವು ಎಳಿತೀವಿ. ಈ ಶಾಲೆ ಒಳಗ್ ಟೀಚರ್ ಹೆಂಗದಾರ, ಇಲ್ಲಿ ಸಂಸ್ಕೃತಿ ಹೆಂಗೈತಿ, ಇಲ್ಲಿ ಸಂಸ್ಕಾರ ಹೆಂಗೈತಂದ್ರ ಆ ಟೀಚರ್ ನೋಡಿ ಅಥವಾ ಸಾರಿ ಆ ಮಕ್ಕಳನ್ನ ನೋಡಿ, ಆ ಹೊರಗಿರ್ತಕ್ಕಂಥ ಬಿಲ್ಡಿಂಗ್ ನೋಡಿ ಅಳ್ಯಂಗಿಲ್ಲ, ಮಕ್ಕಳನ್ನ ನೋಡಿ ಟೀಚರ್ನ ಅಳಿತಾರೆ. ಇದನ್ನ ತಲೆಯಾಗ ಇಟ್ಕೋ. ನೀವು ಒಳ್ಳೆಯ ಅಂತ ಒಂದು ಭಾವನೆ, ನನ್ನ ಮಗ ಮುಂದೆ ಬರಬೇಕು, ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಆಗ್ಬೇಕನ್ನೋ ಕನಸ ತಂದೆ ತಾಯಿಗಳಿಗಿರ್ತೈತಿ. ಅದೇ ಕನಸು ಕೂಡ ಯಾರಿಗಿರ್ತೈತಿ? ಶಿಕ್ಷಕರಿಗಿರ್ತೈತಿ. ಎಷ್ಟು ಚಂದ ಹೇಳ್ತಾ ಇದ್ರು ಟೀಚರ್, ಮುಂದೆ ಬರ್ರಿ, ನಮ್ಮ ಶಾಲೆ ಹೆಸರು ತಗೊಂಡ್ ಬರ್ರಿ, ನಮ್ಮ ಶಾಲೆ ಕೀರ್ತಿ ಪತಾಕೆಯನ್ನು ಹಾರಿಸ್ರಿ, ನಿಮ್ಮ ಭವಿಷ್ಯ ಉಜ್ವಲವಾಗ್ಲಿ, ನಿಮ್ಮ ಭವಿಷ್ಯ ಪ್ರಕಾಶಮಾನಮಯವಾಗ್ಲಿ ಅಂತ ಹೇಳಿದ್ರು. ಯಾಕಂದ್ರೆ ಬೇರೆ ಸಾಲಿನ ಮಕ್ಕಳಿಗೆ ನಮ್ಮ ಶಾಲೆ ಮಕ್ಕಳಿಗೆ ಬಂದು ಹೇಳಿದ್ರೆ ಹೇಳ್ತಾರ ಕೇಳ್ಬೇಕಾರ ಹೇಳ್ತಾರನ? ಇಲ್ಲ. ಮುಂದೆ ಹೋದ್ರೆ ಆಯ್ತು, ಈಗೂ ಆಯ್ತು. ಶಿಕ್ಷಕರಿಗೆ, ಗುರುಗಳಿಗೆ ಗೌರವ ಕೊಡುವುದನ್ನ ಕಲೀರಿ.
ರೀತಿಯಲ್ಲಿ ಶಾಲಾ ತಪಾಸಣೆ ಮಾಡ್ತಿರ್ತಾರೆ. ಅದೇ ತೆರನಾಗಿ ನನ್ನ ಇವರು ಪಲ್ಲವಿ ಮೇಡಮ್ ಅವರು ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಕೊಟ್ಟರು, ಬಹಳ ಉತ್ತಮ ರೀತಿಯಲ್ಲಿ. ಇನ್ನು ಎಲ್ಲ ಗುರುಮಾತೆಯರು ಕೂಡ ಸಹಕಾರದಿಂದ ಒಗ್ಗೂಡಿ ನಾನು ತಾನು ನಾ ಮುಂದೆ ತಾನು.